ರಾಮದುರ್ಗ ಪಟ್ಟಣದ ಪುರಸಭೆ ಸಭಾಭವನದಲ್ಲಿ ಇಂದು ಸಭೆ ನಡೆಯಿತು. ಸಭೆಯಲ್ಲಿ ಅನೇಕ ವಿಷಯಗಳ ಕುರಿತಂತೆ ಚರ್ಚೆ ನಡೆಸಿದರು.
ಅದ್ರ ಸಲ ನಮಗೂ ಏನು ಉಳಿಯವಲ್ರಿ. ಅಕಸ್ಮಾತ್ ಯಾವ ಪೇಷಂಟ್ ಬಂದ್ರು, ಡೆಲಿವರಿ ಪೇಷಂಟ್ ಬಂದು ಅಂದ್ರೆ ಅಲ್ಲೇ ರಿಕ್ಷಾದವರು ಯಾವ ಮನ್ಯಾಗೂ ಅಷ್ಟೇ. ಮೇನ್ ರಸ್ತೆಗಳು 8 ತಿಂಗಳ ಬಂದ್ ಮಾಡಿ ಹಿಂದಕ್ಕೆ ಅವ್ರು ಪಾಟೀಲ್ ಸರ್ ನಮ್ಮ ಪೈಪ್ ಲೈನ್ ತೊಗೊಂಬಂದಿದ್ರಂತ ಹಾಕ್ಸಕ್ ಕೊಡ್ಲಿಲ್ಲ ಅಂದ್ರೆ ಇವ್ರು ಪಾಟೀಲ್ ಸರ ಅಂದ್ರೆ ನಮ್ಮಿಂದ ಎದ್ರ ಸಲ ಹಾಕ್ಸಕ್ ಕೊಡ್ಲಿಲ್ಲ.
ಮತ್ತೆ ಮೆಂಬರ್ ಕೇಳ್ತೀನಿ, ಅವ್ರಿಗೆ ಹೇಳಿದ್ದೆ ಹಾಕ್ಸಕ್ ಕೊಡ್ಲಿ ಅಂತ ಹೇಳಿ. ಅವ್ರು ಇದ್ದಾಗ ಹೇಳಿದಿಲ್ಲ.
ಜನವರಿ ರೀ? ಯಾವ ಜನವರಿ ರೀ?
ಹಾಂ, ಜನವರಿ. ಅದೇ ನಾಳೆ ಜನವರಿ ಬರ್ತಾರೆ.
ಈ ಜನವರಿ ಅಲ್ಲಿ ತನಕ ಸುಮ್ಮನೆ ಇರ್ತೀರಿ?
ಏನು ಅಲ್ಲ, ನಾವು ನೋಟಿಸ್ ಕೊಡ್ತಿರ್ತೇವೆ ಮೇಡಮ್. ಚಾಲೂ ಮಾಡ್ಲಿಕ್ಕೆ ನೋಟಿಸ್ ಕೊಡ್ತಿರ್ತಾರೆ, ಅದಾದ್ಮೇಲೆ ಕ್ಯಾನ್ಸಲ್ ಮಾಡ್ಕೊಡ್ತೀವಿ ನಾವು ಚಾಲೂ ಮಾಡ್ಲಿಕ್ಕೆ.
ಅಲ್ಲ, ನಂಗೆ ಗೊತ್ತಿಲ್ಲ, ನೀವು ಲೆಟರ್ ಕೊಟ್ಟಿಲ್ಲ, ಕೊಟ್ಟಿದ್ರು ಅವ್ರು ಮಾಡಿಲ್ಲ.
ಮೂರು ನೋಟಿಸ್ ಕೊಟ್ಟು ಮೇಡಮ್ ಅವ್ರ ಕೆಲಸ ಚಾಲೂ ಮಾಡ್ಲಿಕ್ಕೆ ಮೂರು ನೋಟಿಸ್ ಕೊಟ್ಟು ಕೆಲಸ
ಸರ್, ನನಗೆ ಆನ್ಸರ್ ಬೇಕು. ನೀವು ಲೆಟರ್ ಕೊಟ್ಟಾದ್ಮೇಲೂ ಅವ್ರು ಚಾಲೂ ಮಾಡಿಲ್ಲ.
ಏನು?
ಇನ್ನು ರಾಮದುರ್ಗ ಪುರಸಭೆಗೆ ಶಾಸಕರು ವಿಶೇಷವಾಗಿ 20 ಕೋಟಿ ರೂಪಾಯಿಗಳ ಅನುದಾನ ತಂದಿದ್ದು, ಆದರೆ ಇದು ಸಮರ್ಪಕವಾಗಿ ಕೆಲಸ ಆಗ್ತಾ ಇಲ್ಲ ಎಂದು ಪುರಸಭೆ ಸದಸ್ಯರು ದೂರಿದರು.
ಈಗೆಲ್ಲ ಸರ್ಗಳು ಮಾತಾಡೀರಿ, ಎಲ್ಲ ಸಿಬ್ಬಂದಿಗಳು ಎಲ್ಲಾರು ಕೂಡಿ ನಮ್ಗೆ ಇಷ್ಟು ದಿನ ಪ್ರೋತ್ಸಾಹ ಕೊಟ್ಟಾರ. ಕೆಲಸಗಾರ ಹಿಡ್ಕೊಂಡು, ಚೀಫ್ ಆಫೀಸರ್ ಹಿಡ್ಕೊಂಡು ಎಲ್ಲ ಸಿಬ್ಬಂದಿ ವರ್ಗಗಳು ನಾವು ಎಷ್ಟೊತ್ನಾಗ ಫೋನ್ ಹಚ್ಚಿರು ಎತ್ತಿ ಮಾಡಿ ಕೊಡ್ತೀವಿ ಮೇಡಮ್ ಅನ್ನುವಂಥ ಮಾತ ಕೊಟ್ಟಾರ. ಅವರ ನಮ್ಮ ಬಂದ ಮುಗ್ದಿಲ್ಲ, ಇದು ಹಂಗ ಇರುದ. ಯಾಕಂದ್ರೆ ನಾವ್ ಏನಾರ ಕೆಲಸ ಹೇಳಿದ್ರ ಅವ್ರು ಮಾಡ್ಯಾರ ಅಂದ್ರೆ ಅವ್ರ ಮ್ಯಾಲ ನಮ್ಗೆ ಅಭಿಮಾನ ಐತಿ. ಒಂದೊಂದು ತಪ್ಪಾಗಿರ್ತಾವು, ಸದಸ್ಯರೆಲ್ಲ ಅಂದಿರ್ತಾರ. ಯಾರು ಮನಸ್ಸೊಳಗೆ ಇಟ್ಕೋಬೇಡ್ರಿ, ಎಲ್ಲಾರು ಒಗ್ಗಟ್ಟಾಗಿ ಇದ್ದು ಚಂದಾಗಿ ಮುಂದೆ ಬರೋರು ಯಾರೋ ಇರ್ಲಿ, ನಮ್ದಾಗ್ಲಿ ಇನ್ನೊಬ್ರದಾಗ್ಲಿ, ಆದ್ರೆ ಎಲ್ಲಾರಿಗೂ ಹ್ಞೂ ಅಂದ್ ರೆಸ್ಪಾನ್ಸ್ ಕೊಟ್ಟು ಎಲ್ಲಾರು ಮಾಡ್ರಿ ಅಂತೇಳಿ ವಿನಂತಿ ಮಾಡ್ಕೊಂಡು ಎರಡು ಮಾತು ಹೇಳಿ ಮುಗಿಸ್ತೀನಿ.
ಅದಲ್ರಿ ಮೇಡಮ್, ಈಗ ನಿಮ್ಮ ಪುರಸಭೆ ಸದಸ್ಯರಾದಂಥ ಮೆಟಗುಡ್ ಮೇಡಮ್ ಅವರು ಹೇಳಿದರು, 20 ಕೋಟಿ ರೂಪಾಯಿ ಅನುದಾನ, ವಿಶೇಷ ಅನುದಾನ ಶಾಸಕರು ತಂದಿದ್ದಾರೆ ಅಂತ ಹೇಳಿದ್ರಿ. ತಾವು ಅದಕ್ಕೊಂದು ಉತ್ತರ ಕೊಟ್ರಿ, ಇದರಲ್ಲಿ ನಮ್ಗೇನೂ ತಿಳಿತಿಲ್ಲ ಅಂತ. ಏನದು ಅಂತ?
ಅಂದ್ರೆ ಏನಂತಂದ್ರಿ ಸರ, ಅವರು ಇಂಜಿನಿಯರ್ ಬರವಾಲ್ರಂತ್ರಿ. ಅದ ಸರ್ ಒಬ್ರ ಇದ್ದಿದ್ದಕ್ಕ ಮ್ಯಾನೇಜ್ ಆಗವಲ್ರಿ. ಅವ್ರು ಹೇಳಿದ್ದು ನನಗೆ ಗೊತ್ತಾತ್ರಿ. ಈಗ ಸರ್ ಅದನ್ನ ಮಾಡ್ತಾರಂತೇಳಿ ನಮ್ಗೆ ಭರವಸೆ ಐತ್ರಿ. ನಮ್ ಸರ್ ನಾವ್ ಏನ್ ಹೇಳಿ ಎಲ್ಲಾ ಮಾಡ್ಯಾರ್ರಿ. ಈ ಚೀಫ್ ಆಫೀಸರ್ ಹೇಳ್ಯಾರ್ರಿ, ಅವರು ಮಾಡ್ತಾರ, ಇವ್ರು ಮಾಡ್ತಾರ. ಅದ ನಮ್ಮ ಆಡಳಿತ ಒಳಗ ಆಗ್ಲಿ, ಎಲ್ಲೋ ಆಗ್ಲಿ, ಆದ್ರ ನಮ್ಮ ರಾಮದೂರ್ ಒಳಗ ಆಗಲ್ಲ ಕೆಲಸ, ಬೇರೆ ಕಡೆ ಆಗಂಗಿಲ್ಲ.
ದೂರಿದ್ರು. ಈ ವೇಳೆ ಪುರಸಭೆ ಅಧ್ಯಕ್ಷರಾದ Lakshmi Kadakol, ಉಪಾಧ್ಯಕ್ಷರಾದ Sarita Dhoot, ಸ್ಥಾಯಿ ಸಮಿತಿ ಅಧ್ಯಕ್ಷರಾದ Rajesh Bembalagi, ಮುಖ್ಯ ಅಧಿಕಾರಿಗಳಾದ Eeranna Gudadari ಸೇರಿದಂತೆ ಪುರಸಭೆ ಸದಸ್ಯರು ಹಾಗೂ ಸಿಬ್ಬಂದಿಗಳು ಉಪಸ್ಥಿತರಿದ್ದರು. ನಿಖಿಲ್ ಪತ್ತಾರ್, KMM Kannada news, Ramdurg.